ಎಸ್ ಹಾಂ ಚೇತನ್.
ಮೇಡಮ್, ಒಂದು ಕ್ವಶನ್. ಇತ್ತೀಚೆಗೆ CM ಆದ ನಂತರವೂ ಕೂಡ CM ಬದಲಾವಣೆ ವಿಚಾರ ಚರ್ಚೆ ಆಗ್ತಾನೇ ಇದೆ. ಅದು ಹೊಸ್ತೇನಲ್ಲ, ಏನು DK ಆಗ್ತಾರೆ 2.5 ವರ್ಷ ಆದಮೇಲೆ ಅಂತಲೂ ಕೂಡ ಟಾಕ್ ಇದೆ. ನೀವೇನಾದರೂ ಆಕಾಂಕ್ಷೆನ ಆಸೆ ಇದೆಯಾ? ಯಾಕಂದರೆ ಈ ಹಿಂದೆ ಹೇಳ್ತಾ ಇದ್ರೆ 3.5 ಕೋಟಿ ಮಹಿಳೆಯರನ್ನು ಪ್ರತಿನಿಧಿಸುವಂಥ ಏಕೈಕ ಮಂತ್ರಿ ರಾಜ್ಯದಲ್ಲಿ. ನಿಮಗೂ ಆಸೆ ಇದೆಯಾ ಮೇಡಮ್ CM ಆಗಬೇಕು ಅಂತ ಏನಾದರೂ?
ನೋಡಿ,
ಫಸ್ಟ್ ಪಾರ್ಟ್ ಮೊದಲು ಕೇಳೋಣ. ಮುಖ್ಯಮಂತ್ರಿ ಬದಲಾವಣೆ ಮತ್ತೆ ಚರ್ಚೆಗೆ ಬರ್ತಾ ಇದೆ ಮೇಡಮ್. 2 ವರ್ಷ ಆಗ್ತಾ ಬಂತು ಸರ್ಕಾರ ಬಂದು, 2 ವರ್ಷಕ್ಕೆ 2.5 ವರ್ಷಕ್ಕೆ DK Suresh ಅವ್ರನ್ನ ಇಲ್ಲೇ ಕೂಡಿಸಿ ಕೇಳಿದ್ವಿ. ನಮ್ಮ ಅಣ್ಣನನ್ನು ಮುಖ್ಯಮಂತ್ರಿ ಸ್ಥಾನದಲ್ಲಿ ನೋಡೋದು ನನ್ನ ಜೀವನದ ಏಕೈಕ ಗುರಿ ಅಂತ ಸ್ಪಷ್ಟವಾಗಿ ಹೇಳ್ತಾರೆ ಅವರು.
ಸಹಜವಾಗಿ ಒಬ್ಬ ಸಹೋದರನಿಗೆ ಇರಬೇಕಾಗಿರುವಂಥ ಭಾವನೆಯನ್ನು DK Suresh ಅವರು ವ್ಯಕ್ತಪಡಿಸಿದ್ದಾರೆ. ಆದರೆ ಮುಖ್ಯಮಂತ್ರಿ ಬದಲಾವಣೆ ಏನೇ ಇದ್ದರೂ ಕೂಡ, ಆ ಚರ್ಚೆ ಏನೇ ಇದ್ದರೂ ಕೂಡ ಅದು ಹೈಕಮಾಂಡ ಪರಮ ಅಧಿಕಾರ ಅಂತ ನಾವು ಹೇಳ್ತೀವಿ.
ಓಕೆ, ಅಧಿಕಾರ ಅವ್ರದ್ದು, ಅಭಿಪ್ರಾಯ ತಮ್ಮದಿರುತ್ತೆ.
ಅದರ ಬಗ್ಗೆ ಚರ್ಚೆ ಮಾಡೋದು ಕೂಡ ನಮ್ಮಿಂದ ಆಗೋದು. ಅಭಿಪ್ರಾಯವನ್ನು ನಾಲ್ಕು ಗೋಡೆ ಮಧ್ಯದಲ್ಲಿ ನಮ್ಮನ್ನು ಕೇಳಿದ್ರೆ ನಮ್ಮ ಅಭಿಪ್ರಾಯವನ್ನು ಹೇಳ್ತೀವಿ. ಬಟ್ ಆ ಅಭಿಪ್ರಾಯವನ್ನು ಹೇಳುವಂಥ ಸಂದರ್ಭದಲ್ಲೂ ಕೂಡ ನಾನು ವೈಯಕ್ತಿಕವಾಗಿ it's left to high command ಅಂತಲೇ ಹೇಳೋದು.
okay, ಈ KPCC ಅಧ್ಯಕ್ಷರ ಬದಲಾವಣೆ ಆಗಲಿ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಿದ್ದಾರೆ.
ಅದು ಅವರನ್ನು ನೀವು ಕೇಳಿ.
ಆಗಬೇಕಾ?
ಸತೀಶ್ ಜಾರಕಿಹೊಳಿ ಅವರು ಯಾವ ಕಾರಣಕ್ಕೋಸ್ಕರ ಬದಲಾವಣೆ ಆಗಲಿ ಅಂತ ಹೇಳ್ತಾ ಇದ್ದಾರೆ, ಟೈಮ್ ಕೊಡ್ತಾ ಇಲ್ವೋ ಅಥವಾ ಸಂಘಟನೆ ಸರಿ ಆಗ್ತಾ ಇಲ್ವೋ, ಅದನ್ನು ನೀವು ಅವರನ್ನು ಕೇಳಿದ್ರೆ ಅದಕ್ಕೆ ಸೂಕ್ತವಾದಂಥ.
ಒಬ್ಬ ವ್ಯಕ್ತಿಗೆ ಒಂದು ಹುದ್ದೆ ಅಂತ ಜಯನಗರದ ಅಧಿವೇಶನ, ಇದು ಜೈಪುರದ ಅಧಿವೇಶನ, ಜೈಪುರ ಅಧಿವೇಶನದಲ್ಲಿ ತೆಗೆದುಕೊಂಡಿರುವ ನಿರ್ಣಯ ಪಾಲನೆ ಮಾಡಿ ಈಗ ಅಂತಾರೆ. ಉದಯಪುರ ಒಬ್ಬ ವ್ಯಕ್ತಿಗೆ ಒಂದು ಹುದ್ದೆ ಅಂತ ಉದಯಪುರದ AICC ಅಧಿವೇಶನದಲ್ಲಿ ತೆಗೆದುಕೊಂಡಂಥ ನಿರ್ಣಯ ಈಗ ಜಾರಿಗೆ ತನ್ನಿ ಅಂತಾರೆ.
ನೋಡಿ, ಸತೀಶ್ ಜಾರಕಿಹೊಳಿ ಅವರು ನಮ್ಮ ನಾಯಕರು, ಹಿರಿಯ ರಾಜಕಾರಣಿ. ಅವರು ಏನೇ ಮಾತನಾಡಿದ್ರು ಕೂಡ ಅದಕ್ಕೆ ನಾನು ವಿರೋಧ ಆಗಲಿ ಪರ ಆಗಲಿ ನಾನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.